ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇನ್ಮುಂದೆ ಸ್ಥಳೀಯ ಸಂಸ್ಥೆಗಳಿಗೆ ಪ್ರತ್ಯೇಕ ಲಾಂಛನ, ಆಯಾ ಊರಿನ ಹೆಸರು ಬಳಸಿ ಶೀಘ್ರದಲ್ಲಿಯೇ ಲಾಂಛನ ಬಿಡುಗಡೆಗೊಳಿಸಲು ಸಿದ್ಧತೆ. ಅನಧಿಕೃತ ಎ ಐ ಬಳಕೆ, ಡೇಟಾ ಸುರಕ್ಷತೆಗೆ ಕರೆ. ರಿಯೊಡಿ ಜನೈರೋದಲ್ಲಿ ನಡೆಯುತ್ತಿರುವ ಬ್ರಿಕ್ಸ್ ಶೃಂಗಸಭೆ. ಬೆಂಗಳೂರು-ಚೆನ್ನೈ ನಡುವೆ ದೈತ್ಯ ಎಲೆಕ್ಟ್ರಿಕ್ ಬಸ್ ಸಂಚಾರ. ಬೆಂಗಳೂರಿಗೆ ಹೈಪರ್ ಲೂಪ್, ಪಾಡ್ ಟ್ಯಾಕ್ಸಿ ಶೀಘ್ರ, ಗಡ್ಕರಿ. ಶುಕ್ಲಾರಿಂದ ಬೆಂಗಳೂರು ನೀರುಕರಡಿ ಪ್ರಯೋಗ. ಬೆಂಗಳೂರಿನ ಐಐಎಸ್ಸಿ ಸಿದ್ಧಪಡಿಸಿದ್ದ ಪ್ರಯೋಗ ಶುಭಾಂಶು ಶುಕ್ಲಾರಿಂದ ಪೂರ್ಣ. ವಿಶ್ವ ಬಾಕ್ಸಿಂಗ್ ಕಪ್, ಜುಗ್ನು ಪೂಜಾರಾಣಿಗೆ ರಜತ, ಸಾಕ್ಷಿ ಜಾಸ್ಮಿನ್ ನೂಪುರ್ಗೆ ಚಿನ್ನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗ್ರಾಮ ಪಂಚಾಯಿತಿ ಆಸ್ತಿ ತೆರಿಗೆ ಪರಿಷ್ಕರಣೆ, ಬಿ ಖಾತಾ ಆಸ್ತಿಗೆ ದುಪ್ಪಟ್ಟು ತೆರಿಗೆ, ವಾಣಿಜ್ಯ ಆಸ್ತಿ ತೆರಿಗೆಯಲ್ಲಿ ಏರಿಕೆ. ವಿಧಾನಸೌಧದಲ್ಲಿ ನುಡಿ ಕನ್ನಡ, ರಾಜ್ಯೋತ್ಸವ ವೇಳೆಗೆ ಅತ್ಯುತ್ತಮ ತೊಂಬತ್ತೆರಡು ನಾಣ್ಣುಡಿಗಳ ಅನಾವರಣ. ಹೊಸ ಪಕ್ಷ ಸ್ಥಾಪಿಸಿದ ಉದ್ಯಮಿ ಎಲಾನ್ ಮಸ್ಕ್, ಅಮೆರಿಕ ಪಾರ್ಟಿ ಎಂದು ನಾಮಕರಣ, ಟ್ರಂಪ್ ಜೊತೆಗಿನ ಸಂಘರ್ಷಕ್ಕೆ ಹೊಸ ತಿರುವು. ಟೆಕ್ಸಾಸ್ನಲ್ಲಿ ಭಾರೀ ಪ್ರವಾಹ, ಐವತ್ತೊಂದು ಮಂದಿ ಸಾವು. ಕಡಿಮೆ ಅವಧಿಯಲ್ಲಿ ಹದಿನೈದು ಇಂಚು ಮಳೆ, ಇಪ್ಪತ್ತೊಂಬತ್ತು ಅಡಿಗೆ ಏರಿದ ನದಿ ನೀರು. ಎರಡನೇ ಟೆಸ್ಟ್ ಕ್ರಿಕೆಟ್, ಭಾರತಕ್ಕೆ ಐತಿಹಾಸಿಕ ಗೆಲುವು. ಸರ್ವಾಂಗೀಣ ಪ್ರದರ್ಶನ ನೀಡಿದ ಗಿಲ್ ಬಳಗಕ್ಕೆ ಮುನ್ನೂರ ಮೂವತ್ತಾರು ರನ್ ಗೆಲುವು.